ಪ್ರತಿನಿತ್ಯ ಸುಳ್ಳು ಹೇಳ್ತಾ ಇದ್ರೆ ಜನ ಏನ್ ಕಿವಿ ಮೇಲೆ ಲಾಲ್ಬಾಗ ಇಟ್ಕೊಂಡಿರ್ತಾರೆ.
ರವಿ ಬೆಳಗೆರೆಯನ್ನ ಎಂಟು ಸಲ ಡಿಸ್ಮಿಸ್ ಮಾಡಿದ್ದಾರೆ. ಡಿಸ್ಮಿಸ್, ಸಸ್ಪೆಂಡ್ ಅಲ್ಲ. ಪಾಪಿಗಳ ಲೋಕದ ಪಾಪಿಗಳಿದ್ದಾರಲ್ಲ, ಅವರೆಲ್ಲ ಆಫೀಸಿಗೆ ಬರ್ಲಿಕ್ಕೆ ಮಾಡಿದ್ರು. ಅದು ಸಿನಿಮಾ ಸ್ಟೈಲ್ನಲ್ಲಿ, ಓಪನ್ ಜಿಪ್ನಲ್ಲಿ ಬಂದೂಕ್ ಇದೆಲ್ಲ ಹಿಡ್ಕೊಂಡು ಬಂದ್ಬಿಡೋದು, ಲಾಂಗಲ್ಲಿ ಹಿಡ್ಕೊಂಡು. ನಾನು ಎಂಥ ರವಿ ಇದು, ಇವತ್ತಿಗೂ ನನಗೆ ನೆನಪಾಗ್ತಾ ಇದೆ. ಅವನು ಬರೀತಾ ಇದ್ದಿದ್ದು ರೀಫಿಲ್ ಅಲ್ಲಿ, ಪೆನ್ನಲ್ಲೆಲ್ಲ. ಇಲ್ಲಿ ಕಿವಿಯಲ್ಲಿ ರೀಫಿಲ್ ಇಟ್ಟಿದ್ದ. ಹೀಗೆ ತೆಗೆದು, ಗಣೇಶ ಈ ರೀಫಿಲ್ ಇಟ್ಕೊಂಡು ಈ ಗೇಟ್ ದಾಟಿ ಹೋಗ್ತಾ ಇದ್ದೀನಿ, ಇದರಲ್ಲೇ ನಾನೊಂದು ಸಾಮ್ರಾಜ್ಯ ಕಟ್ತೇನೆ, ನೋಡ್ತಾ ಇರುವಂತ. ಆ ರೀಫಿಲ್ ಇಟ್ಕೊಂಡು ಹೋದವನು ಸಾಮ್ರಾಜ್ಯ ಕಟ್ಟೇ ಬಿಟ್ಟ.
ನಾನು ಡಾನ್ ಅಂತ ಹೇಳ್ಕೋಬೋದಾ?
ಒಬ್ಬ ವ್ಯಕ್ತಿಗೆ ಯೋಗ ಮತ್ತು ಯೋಗ್ಯತೆ ಕೂಡಿ ಬಂದರೆ ಏನು ಬೇಕಾದ್ರೆ ಪವಾಡ ನಡೀತದೆ. ಆ ಪವಾಡ ನನ್ನ ನನ್ನ ಜೀವನದಲ್ಲಿ ನಡೆದಿದೆ. ನನಗೆ ಯೋಗ್ಯತೆ ಇತ್ತು, ನನಗೆ ಪಕ್ಕ ಗೊತ್ತು ನಾನೇನು ಅಂತ ನನಗೆ ಗೊತ್ತು. ಯೋಗ ಕೂಡಿ ಬರಲಿಲ್ಲ. ಕ್ರಮೇಣ ನನ್ನ ಪ್ರಯತ್ನ ಇದೆಯಲ್ಲ, ಹಾಗೆ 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 ಯೋಗ ಕೂಡಿ ಬಂತು. ಆ ಎರಡು ಕೂಡಿ ಬಂದರೆ ನಾನು ಇಲ್ಲಿ ಇವತ್ತು ಕೂತ್ಕೊಂಡು ನಿಮ್ಮ ಎದುರು ಮಾತಾಡ್ತಾ ಇದ್ದೀನಿ. ನಾನು ಓದಿದ್ದು ಪೂರ್ತಿ ಗೌರ್ಮೆಂಟ್ ಸ್ಕೂಲಲ್ಲಿ, ಒಂದು ಪೈಸೆ ಫೀಸ್ ಫೀಸ್ ಕೊಡಲಿಲ್ಲ. Primary school, high school, college ಅಷ್ಟೂ. ಆ ಬಾಲ್ಯದಲ್ಲೇ ನನಗೊಂದು ನವಭಾರತ ಅಂತ ಪೇಪರ್ ಇದೆ ಮಂಗಳೂರಿನಲ್ಲಿ, ಬರ್ತಾಯಿತ್ತು ಆ ಕಾಲದಲ್ಲಿ. ಅದಕ್ಕೆ ಬರಿತಾ ಇದ್ದೆ ಬರಿತಾ ಇದ್ದೆ. ಆಮೇಲೆ ಆರ್ಟ್ ವರ್ಕ್ ಮಾಡ್ತಾಯಿದ್ದೆ. ಆಮೇಲೆ ಉದಯವಾಣಿಯಲ್ಲಿ ಶುರು ಮಾಡಿದೆ. ಹಾಗೆ ಬರವಣಿಗೆಯ ಇದು ಅಲ್ಲಿ ನನಗೆ ಹಿಡಿತಕ್ಕೆ ಸಿಕ್ಕಿರೋದು. ಎಮ್ ಎ ಆಯಿತು, ಕನ್ನಡದಲ್ಲಿ ಎಮ್ ಎ ಮಾಡಿದೆ. ಥರ್ಡ್ ರ್ಯಾಂಕ್ ಬಂತು ನನಗೆ ಸ್ಟೇಟಲ್ಲಿ. ಸೊ ಆಗ ಇದ್ದಕ್ಕಿದ್ದಾಗೆ ಒಂದು ಆಫರ್ ಬಂತು, ಒಂದು ಹೈಸ್ಕೂಲಲ್ಲಿ ಮೇಷ್ಟ್ರಾಗುವಂಥ ಅವಕಾಶ, Kannada ಮೇಷ್ಟ್ರು. ಏನಿರಲಿಲ್ಲ, ಹೋಗಿ ಸೇರ್ಕೊಂಡ್ಬಿಟ್ಟೆ. ಅಲ್ಲಿ ಸೇರಿದೆ. ಮೇಷ್ಟ್ರಾಗಿ ಒಂದು ಐವತ್ತು ಜನರ ಮಕ್ಕಳನ್ನ ಮುಂದೆ ನಾನು ಮಾತಾಡೋದು ನನಗೆ ಸಾಧ್ಯ ಆಗಲ್ಲ ಆಗಲ್ಲ. ಈಗ ಕ್ಯಾಮ್ರಾ ಮುಂದೆ ಮಾತಾಡೋದು ನನಗೆ ತುಂಬ ಕಷ್ಟದ ಕೆಲಸ. ಅದು ಬರಿತೇನೆ, ಏನು ಬೇಕಾದ್ರೂ ಬರಿತೇನೆ, ಇಲ್ಲದನ್ನು ಸೃಷ್ಟಿಸ್ಕೊಂಡು ಬರಿತೀನಿ, ಮತ್ತು ಸೃಷ್ಟಿ ಇಲ್ಲದನ್ನು ಇನ್ನೂ ಚೆನ್ನಾಗಿ ಬರಿತೀನಿ. ಮಾತಾಡೋದು ಕಷ್ಟ. ಅದು ನನಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಸೊ ಹೆಡ್ ಮಾಸ್ಟ್ರು ಅವ್ರಿಗೆ ಗೊತ್ತಾಗ್ಬಿಡ್ತು. ಸೊ ಒಂದು ಬೇರೆ ಒಂದು ವಿಂಗ್ ಮಾಡಿದರು, ಕಲ್ಚರಲ್ ವಿಂಗ್ ಅಂತ. ಅದನ್ನು ಹೆಡ್ ಮಾಡಿದೆ ನನ್ನನ್ನು. ಸೊ ಮಕ್ಕಳಿಗೆ ಯಕ್ಷಗಾನ ಆಗಲಿ, ನಾಟಕ ಆಗಲಿ, ಹಾಡಾಗಲಿ, ಇದೆಲ್ಲ ಕಲಿಸಲಿಕ್ಕೆ ಅಂತ ಒಂದು ವ್ಯವಸ್ಥೆ. ಅಷ್ಟೊತ್ತಿಗೆ ಒಂದು ಇದು ಬಂತು, ಏನೋ ಆಫರ್ ಇನ್ನೊಂದು ಬೆಂಗಳೂರಿಂದ. ನನ್ನ ಗೆಳೆಯ ವಾಸುದೇವ್ ಅಂತಿದ್ದಾರೆ, ಅವರೊಂದು ಕಾರ್ಡ್ ಬರೆದರು. ಆ ಕಾರ್ಡ್ನಲ್ಲಿ ವಿಶುಕುಮಾರ್ ಅಂತ, ಕರಾವಳಿ ಖ್ಯಾತಿಯ ವಿಶುಕುಮಾರ್ ಅವರು,
ಓ, ಕರಾವಳಿ ಅಂತ ಒಂದು ಸಿನಿಮಾ ಮಾಡಿದ್ರು.
ಸಿನಿಮಾ ಸಿನಿಮಾ ಕಾದಂಬರಿ, Kannada ಪರದಲ್ಲಿ ಅರ್ಧದಲ್ಲಿ ನಿಂತ ಕಾದಂಬರಿ ಅದು, ದೊಡ್ಡ ಕಾಂಟ್ರವರ್ಷಿಯಲ್ ಆಗಿತ್ತು.
ಹಾಂ ಹ್ಞೂ
ಅದು ಸಿನಿಮಾ ಮಾಡಿದರು. ಅವರು ಎಡಿಟರ್ ಆಗಿರುವಂಥ ಚಿತ್ರದೀಪಕ್ಕೆ ಬರೆದಿದ್ದರೆ ಬನ್ನಿ, ಇನ್ನೂರೈವತ್ತು ರೂಪಾಯಿ ಸಂಬಳ ಕೊಡ್ತೀವಿ ಅಂತ. ಎಷ್ಟು ತಿಂಗಳಿಗೆ?
ಇನ್ನೂರೈವತ್ತು.
ತಿಂಗಳಿಗೆ ದಿವಸಕ್ಕೆ.
ಯಾವ ವರ್ಷ ಅದು?
ಇದು ಏಯ್ಟಿ ಸೆವೆಂಟಿ ಏಯ್ಟ್ ನನಗೆ ಕಾಗದ ಬಂದಿರೋದು. ಅದಕ್ಕೆ ನಲವತ್ತಾರು ವರ್ಷ ನನಗೆ ಆ ಸರ್ವಿಸ್ ಆಯಿತು ಅಂತ ಹೇಳೋದು ಆ ಕಾರಣಕ್ಕೆ.
ಸೊ ಕಾಗದ ಬಂದ ಡೇಟು.
ಹಾಂ, ಸೆವೆಂಟಿ ಏಯ್ಟ್ ನಾನು ಆ ಕೆಲಸವನ್ನು ಬಿಟ್ಟೆ.
ಓಕೆ.
ಮನೆಯಲ್ಲಿ ಗೋಳೋ ಗೋಳು, ಸರ್ಕಾರಿ ಕೆಲಸ ಬಿಟ್ಕೊಂಡು ಅದೆಲ್ಲೋ ಹೋಗ್ತೀಯಲ್ಲ ಸಿನಿಮಾದ ಇಟ್ಕೊಂಡು ಅಂತೇಳಿ.
ಸರ್ಕಾರಿ ಕೆಲಸ ಆಗಿತ್ತಾ?
ಹಾಂ, ಗೌರ್ಮೆಂಟ್ ಸ್ಕೂಲ್ ಅದು.
ಬಿಟ್ಟು ಹೋಗ್ತಾ ಇದೆಯಾ ಅಂತ. ನನಗೇನೋ ಇತ್ತಲ್ಲ, ಏನು ಗುರಿ ಏನಿರಲಿಲ್ಲ. ಬಟ್ ಕಾಸರಗೋಡು ಬಿಟ್ಟು ಬೇರೆ ಊರಿಗೆ ಹೋಗ್ಬೇಕು ಅಷ್ಟೇ, ಬೆಂಗಳೂರಿಗೆ ಎಸ್ಪೆಷಲಿ ಹೋಗಬೇಕು. ನಾನು ಆರ್ಟಿಸ್ಟು ಹೌದು, ತುಂಬ ಆರ್ಟ್ ವರ್ಕೆಲ್ಲ ಮಾಡಿದ್ದೀನಿ. ನಮ್ಮ ಹಿರಿಯರೊಬ್ಬರಿದ್ದಾರೆ, ವಾಸುದೇವ ಆಚಾರ್ಯ ಅಂತ, ಅವ್ರ ಹತ್ರ ಕೇಳಿದೆ, ನಾನು ಏನು ಮಾಡಲಿ ಅಂತೀನಿ. ನಿನಗೆ ಆರ್ಟ್ ವರ್ಕಿನಲ್ಲಿ ಮುಂದುವರಿಬೇಕು ಅಂತ ಇದ್ದರೆ ಬಾಂಬೆಗೆ ಹೋಗು, ಬರವಣಿಗೆಯಲ್ಲಿ ಮುಂದುವರಿಬೇಕು ಅಂತ ಹೇಳಿದ್ರೆ ಜರ್ನಲಿಸ್ಟ್ ಆಗಬೇಕು ಅಂತ ಹೇಳಿದರೆ ಬೆಂಗಳೂರಿಗೆ ಹೋಗು. ನಾನು ಇದನ್ನು ಆಯ್ಕೆ ಮಾಡಿಕೊಂಡೆ. ಅಷ್ಟೊತ್ತಿಗೆ ಆ ಲೆಟ್ರ್ ಬಂದಿರೋದೆಲ್ಲ ಕೂಡಿ ಬಂತು, ಸೇರಿಬಿಟ್ಟೆ ಚಿತ್ರದೀಪದಲ್ಲಿ. ಇದರ ಮೊದಲು ನಮ್ಮ ಲೈಫು ನನಗೆ ಇವತ್ತಿಗೂ ಕೂಡ ಬೀಡಿ ಇದಿದೆಯಲ್ಲ, ಇದು ಹೊಗೆ ಹೊಗೆ ಸೊಪ್ಪು ಹೊಗೆ ಸೊಪ್ಪು ಆ ಸ್ಮೆಲ್. ಮನೇಲಿ ಬೀಡಿ ಕಟ್ತಾಯಿದ್ರು ನನ್ನ ಅಕ್ಕಂದಿರು, ಚಂದಕ್ಕ, ಬಾನಕ್ಕ, ರಮಕ್ಕ ಅಂತ ಮೂರು ಜನ ಅಕ್ಕಂದಿರು ನನಗೆ. ಅವರು ನಮ್ಮನ್ನು ಸಾಕ್ಲಿಕ್ಕೆ ಬೇಕಾಗಿ ಪಟ್ಟ ಶ್ರಮ ಇದೆಯಲ್ಲ. ಒಂದು ಇದು ಏನು ಸ್ವಿಂಗ್ ಮೆಷಿನ್, ಹೊಲಿಗೆ ಮೆಷಿನ್, ಅದರ ಸೌಂಡು ಅಲ್ಲಿ ಮೆಟ್ ಮೆಟ್ತಾರಲ್ಲ, ಆ ಸೌಂಡು ಅಲ್ಲಿ ಮ ಮಲ್ಕೊಂಡಿರ್ತೀನಿ ನಾನು ಸಣ್ಣದು ಚಿಕ್ಕವನಾಗಿ, ಆ ಸೌಂಡು ನಾನು ಕೇಳ್ತಾ ಇರ್ತದೆ. ಮತ್ತು ಇದರ ಸ್ಮೆಲ್ ಇದು ನಾನು ಜೀವನದಲ್ಲಿ ಕೊನೆ ಗಳಿಗೆವರೆಗೆ ಮರೆಯೋಂಗಿಲ್ಲ. ನನ್ನ ಸಾಕಿದ್ದು ಅಕ್ಕಂದಿರು. ಇವತ್ತು ನನಗೊಂದು ಹಾಲು ಬಿಸಿ ಮಾಡಲಿಕ್ಕೆ ಗೊತ್ತಿಲ್ಲ, ಅಷ್ಟು ಚಂದ ಸಾಕಿದ್ದಾರೆ. ನನಗೆ ಈ ಕ್ರಾಪು ಈಗ ಮಾಡಿದ್ದೆ ಅವರು, ಈಗ ಕೂದಲಿಲ್ಲ, ಬಟ್ ಆಗ ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರೆ ಅಕ್ಕಂದಿರು. ಅಂದರೆ ತಂದೆ ಸಂಪಾದನೆ ದೊಡ್ಡ ಸರಫಾಗಿದ್ದವರು, ಜ್ಯುವೆಲ್ರಿ ಅಂಗಡಿ ಎಲ್ಲ ಇಟ್ಕೊಂಡು ಹೋಗಿ ಅವರ ಇದು ಐದು ಜನ ತಂಗಿ ಅಂದ್ರೆ ಮದುವೆ ಮಾಡಿ ಏನೇನೋ ಅದರ ಹಿನ್ನೆಲೆಯಲ್ಲಿ ಬೇರೆ ಕಥೆಗಳೇ ಇದೆ. ಅದಾಗಿ ಕೊನೆಗೆ ಅಕ್ಕಂದಿರ ಕೈಗೆ ಬಂತು ಇಡೀ ಮನೆ. ಅದು ಒಂದು ಹಂಚಿನ ಮನೆ, ಅದಕ್ಕೊಂದು ಎಂಬತ್ತು ನೂರು ವರ್ಷದ ಚರಿತ್ರೆ ಇದೆ ಆ ಮನೆ. ಈಗಲೂ ಅದೇ ಮನೆ ಇದೆ, ನಾನು ಹೋದಾಗ ಉಳ್ಕೊಳ್ಳೋದು ಅಲ್ಲೇ. ಇದು ಆ ಸ್ಮೆಲ್ ಈಗಲೂ ಬರ್ತದೆ ಅಂತೇಳಿ ಹೇಳೋದು. ಮೊನ್ನೆ ಹೋಗಿದ್ದೆ ಊರಿಗೆ, ಹೋದಾಗ ಬೀಡಿ ಕಟ್ತಾ ಕೂತ್ಕೊಂಡಿದ್ದಾರೆ ನನ್ನ ಮನೆಯಲ್ಲಿ. ನಾನು ಬಂದಲ್ಲ, ತಕ್ಕಂತೆ ಎದ್ದು ಒಳಗೆ ಹೋದರು. ಯಾಕೆ ನ್ಯಾಯಯುತವಾಗಿ ನೀವು ಕೆಲಸ ಮಾಡ್ತಿದ್ದೀರಿ, ಅದೇನೋ ಯೋಚನೆ ಮಾಡಿ, ಬೀಡಿ ಕಟ್ಟೋದು ಕೆಲಸ ಕೆಟ್ಟ ಕೆಲಸ ಅಂತ ಯೋಚನೆ ಮಾಡಬೇಡಿ, ನಿಮ್ಮ ಉದ್ಯೋಗ ಮಾಡಿ ನ್ಯಾಯಯುತವಾಗಿ. ನೀವು ಯಾರಿಗೂ ಚಾಕು ಹಾಕಿಲ್ಲ, ಯಾರಿಗೂ ಬೆನ್ನಿಗೆ ಇರ್ದಿಲ್ಲ, ಯಾ ಬೇರೆ ತಲೆ ಹಿಡ್ಕ ಕೆಲಸ ಏನೂ ಮಾಡಿಲ್ಲ, ಬೀಡಿ ಕಟ್ಟಿ ಸಂಪಾದನೆ ಮಾಡ್ತೀರಿ, ನನ್ನ ಎದುರೇ ಮಾಡಿ ಅಂತ. ಹಾಗೆ ಈಗ ನನ್ನ ಎದುರೇ ಮಾಡ್ತಾರೆ. ಸುಮ್ಮನೆ ಕೂತ್ಕೊಳ್ಳೋ ಬದಲು ಟಿ ವಿ ನೋಡ್ತಾ ಇರೋ ಈಗ ಕಟ್ತಾ ಹೋಗೋದು. ಆ ಸ್ಮೆಲ್ ಈಗಲೂ ನನಗೆ ಬರ್ತಾ ಇದೆ ಬೀಡಿ ಕಟ್ಟೋದು. ಅಲ್ಲಿಯ ಇದಿದೆಯಲ್ಲ ಏನು ಹೊಲಿಗೆ ಮಿಷಿನ್, ಅದು ಈಗಲೂ ಇದೆ ಮನೆಯಲ್ಲಿ.
ನಿಮ್ಮ ಬಾಲ್ಯದ ಹೊಲಿಗೆ
ಹೌದೌದು, ಸ್ವಲ್ಪ ಇದೆಲ್ಲ ಬೆಂಡಾಗಿದೆ, ಹಳೇದಾಯ್ತಲ್ಲ ಅಂತ. ಚಂದಕ್ಕ, ಬಾನಕ್ಕ, ರಮಕ್ಕ ಅಂತ. ರಮಕ್ಕ ದೊಡ್ಡಕ್ಕ. ಸೊ ಬಂದ ತಕ್ಷಣ ನಾನು ಇದ್ದಿದ್ದು ಬ ರಮಕ್ಕನ ಮನೆಯಲ್ಲಿ, ಭಾವ ಭವಾನಿ ಶಂಕರ್ ಅವರು ಆಶ್ರಯ ಕೊಟ್ಟರು ಇಲ್ಲಿ. ಅಂದರೆ ಇಲ್ಲಿ ಉಳ್ಕೊಳ್ಳಿಕ್ಕೆ ಒಂದು ಜಾಗ ಬೇಕಲ್ಲ, ಹಾಗೆ.
ಅದು ಅಲ್ಲಿ ಬರೆಯುವುದನ್ನು ಹೇಗೆ ಅಂತ ಆರ್ ನರಸಿಂಹ ನನಗೆ ಹೇಳಿಕೊಟ್ರು. ಆರ್ ನರಸಿಂಹ ಅಂತೇಳಿ ಎಡಿಟರ್, ಚಿತ್ರದೀಪದ ವಿಶ್ವಕುಮಾರ್ ಇದ್ದರು. ಏನೋ ಪೊಲಿಟಿಕಲ್ ಕಾರಣಕ್ಕಾಗಿ ಅವರನ್ನು ತೆಗೆದುಹಾಕಿದರು. ಆರ್ ನರಸಿಂಹ ಅಂತ ಬಂದರು. ಆಮೇಲೆ ನಮ್ಮ ಜೊತೆ ಇದ್ದವರು ಅಲ್ಲ, ನಮ್ಮ ಜೊತೆ ಅಂತ ನಾನು ಹೇಳಬಾರ್ದು, ಹಿರಿಯರು ಗಂಗಾಧರ ಮೊದಲಿಯಾರು ಅವರು ಅವರು ಇದ್ದ, ಅವ್ರ ಜೊತೆ ನಾನಿದ್ದೆ. ಅವರು ಬರವಣಿಗೆ ಅದೆಲ್ಲ ನಾನು ಕಲ್ತಿದ್ದ ಹಾಗೆ. ನಾನು ಎಮ್ ಎ ಮಾಡಿ ಹೋದಲ್ಲ, ಬರವಣಿಗೆಲ್ಲ ಸಂವಹನ, ಅಡಿಗ, ತಿರುಮಲೇಶ ಈ ಈ ಟೈಪೆಲ್ಲ ಬರ್ತಾಯಿತ್ತು. ಅಯ್ಯೋ ಮಾರಾಯ, ಎಡಿಟ್ರ್ ಕರೆದು, ಇದಲ್ಲ, ಈ ರೀತಿ ಬರೆಯೋದಲ್ಲ, ಸರಳವಾಗಿ ಸರಳವಾದ ಕನ್ನಡದಲ್ಲಿ ಅರ್ಥ ಆಗುವಂಗೆ ಬರೀ. ತಿದ್ದಿ ತೀಡಿದ ಗುರು ಅಂತೇಳಿ ಒಬ್ಬರು ಇರೋದರೆ ಅದು ಆರ್ ನರಸಿಂಹ.
ಓಕೆ.
ಅಲ್ಲಿಂದ ಶುರು ಬರವಣಿಗೆ.
ಹ್ಞೂ
ಸೊ ಇಲ್ಲಿಗೆ ಮುಟ್ಟಿದೆ.
ಹ್ಞೂ
ಅಲ್ಲಿ ಮಧ್ಯದಲ್ಲಿ ಚಿತ್ರದೀಪ ಗೊತ್ತಾಯಿತು, ಬಿದ್ದೋಯ್ತು.
ಬಟ್ ಅದು ಅದು ಮ್ಯಾಗ್ಝಿನ್, ಸಿನಿಮಾ ಮ್ಯಾಗ್ಝಿನ್.
ಹೌದು ಹೌದು, ಈಗಲೂ ಕಾಪಿ ನಂತರ ಇದೆ ಚಿತ್ರದೀಪದ್ದು, ಇಟ್ಟು ಇಟ್ಕೊಂಡಿದ್ದೇನೆ.
ವಾವ್. ಹ್ಞೂ
ಅದು ಏಯ್ಟಿ ತ್ರೀ ಆ ಹೊತ್ತಿನಲ್ಲಿ.
ಹ್ಞೂ
ಅದು ಮುಳುಗಿದಾಗ ನಾವು ನಾಲ್ಕು ಜನ ಸೇರಿಕೊಂಡು ಇನ್ನೊಂದು ಪತ್ರಿಕೆ ಮಾಡಿದೆವು. ಅಂದರೆ ಸ್ಕ್ರೀನ್ ಸೈಜ್ ದೊಡ್ಡ ಪೇಪರ್, ಆಗ ಇದ್ದಿದ್ದು ಅದೊಂದೇ, ತುಂಬ ದೊಡ್ಡ ಹೆಸರು ಮಾಡ್ತದೆ ಚಿತ್ರದೀಪ.
ಹ್ಞೂ ಹ್ಞೂ
ಚಿತ್ರತಾರ ಅಂತ ಮಾಡ್ಕೊಂಡ್ವಿ, ಅದು ಚೆನ್ನಾಗೋಯ್ತು.
ಹ್ಞೂ
ಅದು ಚೆನ್ನಾಗೋಯ್ತು. ನಾವು ಇನ್ನೊಂದು ವೀಕ್ಲಿ ಮಾಡಿದ್ವಿ, ವೀಕ್ಲಿ ಅಲ್ಲ, ಇದು ಡೈಲಿ ಸಂಜೆ ಪತ್ರಿಕೆ, ಅದು ಎಲ್ಲ ನುಂಗಿ ಆಗ್ತದೆ ಇದರ ದುಡ್ಡನ್ನೆಲ್ಲ. ಸೊ ಅದು ಕ್ಲೋಸ್ ಆಯಿತು. ಬೇರೆ ದಾರಿ ಕಾಣದೆ ವೆಂಕಟೇಶ ಮೊರವದೆ ಅರಗಿಣಿಯಲ್ಲಿ ಕರೆಸಿದರು, ಅರಗಿಣಿ ಪತ್ರಿಕೆ.
ಹ್ಞೂ ಹಾಗೆ ವೆಂಕಟೇಶ್ ಅವರು.
ಹಾಂ, ಅಲ್ಲಿ ತಾಯಿ, ಸ್ಪೋರ್ಟ್ಸು, ಸಂಚು, ಕ್ರೈಮು, ಅಭಿಮಾನ, ಅಭಿಮಾನಿ ಎಲ್ಲ ಪತ್ರಿಕೆ ಇತ್ತು. ಅದರ ಪೂರ್ತಿ ಇನ್ಚಾರ್ಜಾಗಿ ನಾನಿದ್ದೆ. ಅಲ್ಲೊಂದು ನಾಲ್ಕು ವರ್ಷ ಇದ್ದೆ. ನಾಲ್ಕು ವರ್ಷ ಇದ್ದಾಗ ಈ ರವಿ ಬೆಳಗೆರೆ ಎಂಟ್ರಿ ಅಲ್ಲೇ.
ಓ
ಇದು ಇದೆಲ್ಲ ಬರ್ದೇನಲ್ಲ ಅದರಲ್ಲಿ,
ಹಾಂ, ಹೇಗೆ?
ಅದು ಚೆನ್ನಾಗಿದೆ, ಭಾರಿ ಚೆನ್ನಾಗಿದೆ. ನಾನು ಕೂತ್ಕೊಂಡೆ, ಯಥಾ ಪ್ರಕಾರ ನಾನು ಕೂತ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ಬೆಳಗ್ಗೆ ಆರು ಗಂಟೆಗೆಲ್ಲ ಹೋಗ್ತಾಯಿದ್ದೆ.
ಅರಗಿಣಿ ಆಫೀಸು.
ಹೌದೌದು.
ಹಾಂ,
ಅದು ಒಂದು ಒಂಬತ್ತು ಗಂಟೆ ಹೊತ್ತಿಗೆ ಒಬ್ಬ ವ್ಯಕ್ತಿ ಬಂದು ಫುಟ್ಪಾತ್ನಲ್ಲಿ ಹೋಗ್ತಾಯಿದ್ದ. ಬನ್ನಿ ಅಂತ ಕರೆದೆ. ನನಗೆಲ್ಲೋ ನೋಡಿದೆ, ನೆನಪು, ಮಾತಾಡ್ಬೇಕು ನಿಮ್ಮ ಹತ್ರ ಅಂತ. ಒಂದು ಇದ್ರು ಕೂತ್ಕೊಂಡ ಕೂತ್ಕೊಂಡ್ರೆ ಸ್ಮೆಲ್ಲು, ರಮ್ಮು ಸ್ಮೆಲ್ಲು, ಫುಲ್ ಟೈಟಾಗಿ ಹಿಂದಿನ ರಾತ್ರಿ ಇದು, ಕಣ್ಣು ಹಿಂಗೆ ಬೀಳೋಂಗಿದೆ. ಏನು ರವಿ ಇದು? ನನಗೆ ಗೊತ್ತಿದ್ದು ಚಿತ್ರದೀಪದಲ್ಲಿರುವಾಗ ನಾನು ನೋಡಿದ ತಾರೆಯರು ಅಂತ ಬರೆದ ವ್ಯಕ್ತಿ ಅವರು. ತಾರೆಯರನ್ನು ನೋಡದೆ ಅವರ ಬಗ್ಗೆ ಬರೆಯುವುದು.
ಅದು ರವಿ ಬೆಳಗೆರೆ ಬರೆಯೋದು.
ಹೌದು, ಅದು ಟೈಟ್ಲ್ ಹಾಗೆ, ನಾನು ನೋಡದ ತಾರೆಯರು, ರವಿ ಬೆಳಗೆರೆ ಬರೆದಿದ್ದು. ಆ ಗುರುತಿತ್ತಲ್ಲ ನನಗೆ. ಆಮೇಲೆ ಲೆಕ್ಚರ್ ಆಗಿದ್ದರು, ಕಾದಂಬರಿಕಾರ, ಕತೆಗಾರ ಎಲ್ಲ ಗೊತ್ತಿತ್ತು. ಎಂಥ ಕತೆ ಅಂತ, ಗಣೇಶ ಏನಾದರೂ ಒಂದು ಕೆಲಸ ಕೊಡ್ಸು ಮಾರಾಯ, ನಾ ಬೆಂಗಳೂರಿನಲ್ಲಿ ಸೆಟ್ಲ್ ಆಗಬೇಕು, ಯೋಚನೆ ಮಾಡಬೇಡ, ನಾ ಬರ್ತೇನೆ ಅಂತೇಳಿ ವೆಂಕಟೇಶ್ ಹತ್ರ ಹೋದೆ. ಹೀಗೆ ಒಬ್ಬರು ಬಂದಿದ್ದಾರೆ. ಆ ಗೈ ಒಬ್ಬ ಗೈರು ಹಾಜರಾಗಿದ್ದ ಗಣೇಶ್ ನಾಯ್ಕ ಅಂತ, ಅವನ ಜಾಗಕ್ಕೆ ನಾನು ಸೇರಿಸಿರೋದು.
ಅದು ಈಗ ಬರೆಯೋದು, ನನಗೆ ಒಂದು ಆಶ್ರಯ ಕೊಟ್ಟಿದ್ದು, ನೆರಳು ಕೊಟ್ಟಿದ್ದು ಅಂತ ಬರೀತಾರಲ್ಲ ರವಿ ಬೆಳಗೆರೆ, ಅಲ್ಲಿಂದ ಶುರುವಾದ್ದು. ಆತ ಮಧ್ಯದಲ್ಲಿ ಸಂಯುಕ್ತ ಕನ್ನಡ ರಾಜರಾಯರು ಅಂತಿದ್ದರು, ಹಿರಿಯ ಜರ್ನಲಿಸ್ಟ್. ಅವರು ಅವರಿಗೆ ಕೆಲಸ ಕೊಟ್ಟರಲ್ಲಿ ಸಂಯುಕ್ತ ಕರ್ನಾಟಕದಲ್ಲಿ, ಇಲ್ಲ ಇಲ್ಲಿ ಬೆಂಗಳೂರಿನಲ್ಲಿ, ಹಾಂ ರೆಸಿಡೆನ್ಸಿ ರೋಡು ಕೊಟ್ಟರು.
ಹುಬ್ಳಿ, ಬೆಂಗಳೂರಲ್ಲೇ ಕೊಟ್ಟರು.
ಸ್ವಲ್ಪ ವರ್ಷ ಆಗಬೇಕಿದ್ರೆ, ವರ್ಷ ಅಲ್ಲ, ಸ್ವಲ್ಪ ತಿಂಗಳಾಗಬೇಕಿದ್ರೆ ನನ್ನನ್ನು ಕರೆಸಿದರು ಸಂಯುಕ್ತ ಕರ್ನಾಟಕಕ್ಕೆ.
ಸಂಯುಕ್ತ.
ಆಗ ನಾನು ಸಂಯುಕ್ತ ಕರ್ನಾಟಕ ಜಾಯ್ನ್ ಆದ್ದು.
ಹ್ಞೂ
ಅಲ್ಲಿ ನಾವಿಬ್ಬರು ಸೇರಿದ್ವಲ್ಲ, ಉದಯ ಮರ್ಕಿಣಿ ಅಂತ ಸಿನಿಮಾ ಇನ್ಚಾರ್ಜ್ ಆಗಿದ್ದರು ಅಲ್ಲಿ, ಚಿತ್ರ ಸೌರಭ ಅಂತ ಸಿನಿಮಾ ಪುಟ ಇನ್ಚಾರ್ಜ್ ಆಗಿದ್ದರು. ನಮ್ಮ ಮೂವರನ್ನು ಹತ್ತಿರ ಸೇರಿಸ್ಲಿಕ್ಕೆ ಬಿಡ್ತಿರಲಿಲ್ಲ ಶ್ಯಾಮರಾಯರು, ಭೀಷ್ಮ, ಪತ್ರಿಕಾಂಗದ ಭೀಷ್ಮ, ಹತ್ತಿರ ಸೇರಿಸ್ಲಿಕ್ಕೆ ಬಿಡ್ತಿರಲಿಲ್ಲ. ಮೂವರಿಗೂ ದಾಡಿ, ಆಗ ಆಗ ದಾಡಿ ಇರಲಿಲ್ಲ, ದಾಡಿಯ ಸೀಸನ್ ಅಲ್ಲ, ಈಗ ಎಲ್ಲರೂ ದಾಡಿ ಬಿಟ್ಟಿದ್ದಾರೆ ಅದಲ್ಲ.
ಹಾಂ
ಆಗ ನಾವು ಮೂವರು ಮಾತ್ರ ಇಡೀ ಆಫೀಸ್ನಲ್ಲಿ ನಮ್ಮನ್ನು ಒಂದು ಕೋಣೆ ಕೋಣೆಯಲ್ಲಿ ಹಾಕಿದರು.
ಹಾಂ
ನಮ್ಗೆ ಖುಷಿಯೋ ಖುಷಿ, ಒಬ್ಬ ಶ್ಯಾಮರಾಯರಿಂದ ದೂರ ಆದ್ವಲ್ಲ ಅಂತೇಳಿ. ನಮ್ಮನ್ನು ಮೆಮನ್ ಬ್ರದರ್ಸ್ ಅಂತ ಕರಿತಾ ಇದ್ರು ಆಗ. ಮೆಮನ್ ಬ್ರದರ್ಸ್ ಅಂದರೆ ನೊಟೋರಿಯಸ್ ಬ್ರದರ್ಸ್ ಅವರು, ನಮ್ಮನ್ನು ಹಾಗೆ ಕರಿತಾ ಇದ್ರು.
ಪಾತಕಿಗಳವರು ಇವ್ರು ಮೂರು ಜನ ಮಾತಾಡ್ತಾರೆ.
ಪಾತಕಿ ಅಂತ ಅಂಥ ಪಾತಕಿಗಳು ನಾವು ಅಂತ. ನಮಗೇನು ಅದು ಬೇಜಾರಿರ್ತಿರ್ಲಿಲ್ಲ, ಎಂಜಾಯ್ ಮಾಡ್ತಾಯಿದ್ವಿ. ಇದ್ದಕ್ಕಿದ್ದಾಗ ಕರ್ಮವೀರ ಶುರು ಮಾಡಬೇಕು ಅಂತ ಹೇಳಿದರು ಹುಬ್ಬಳ್ಳಿಗೆ. ಅಯ್ಯೋ ರಾಮ, ಹುಬ್ಬಳ್ಳಿಗೆ ಇವರು ಕೊಡೋ ಮೂರು ಸಾವಿರ ಸಂಬಳಕ್ಕೆ ಹುಬ್ಬಳ್ಳಿಗೆ ಹೋಗಿ ನಾನೇನು ಮಾಡಲಿ ಅಂತೇಳಿ ಗಾಬರಿ ಆಯಿತು. ಆದರೂ ಜಾಬ್ ಬಿಡಬೇಕಲ್ಲ, ಜಾಬ್ ಬಿಡಲ್ಲ ಅಂತ ಹೇಳ್ಕೊಂಡು ಸೀದಾ ಹುಬ್ಬಳ್ಳಿಗೆ ಹೋದ್ವಿ.
ಹ್ಞೂ
ಮೊದಲು ರವಿ ಹೋದ, ಆಮೇಲೆ ನಾನು ಹೋದೆ.
ಹಾಂ
ರವಿ ಬೆಳಗೆರೆ ನಾವು ಕರ್ಮವೀರ ಹೇಗೆ ಬರಬೇಕು, ಹಾಗೆ ಬರಬೇಕು, ಆ ಪುಟ ಹೀಗೆ ಇರಬೇಕು, ಮಕ್ಕಳ ಪುಟಕ್ಕೆ ನಾನು ನನ್ನಿಷ್ಟ ಟೈಟ್ಲ್, ಮಕ್ಕಳ ಪುಟದ್ದು ನಾನು ನನ್ನಿಷ್ಟ, ಏನು ಬೇಕಾದ್ರೆ ಮಾಡ್ತೀನಿ ಅಂತ ಮಕ್ಕಳದ್ದು ಅಂತ ಅಂತ ಎಲ್ಲ ಮಾಡಿದ್ವಿ.
ಹಾಂ
ಈಗ ಈಗ ಏನು ಬರ್ತಾ ಇದೆಯೋ ಕರ್ಮವೀರದಲ್ಲಿ ಎಲ್ಲ ಟೈಟ್ಲ್ ಕೊಟ್ಟಿರೋದು ನಾವು ಇಬ್ಬರು ಸೇರಿ.
ನೀವು ಬೆಳಗೆರೆ.
ಹಾಂ, ಎಷ್ಟು ನಾವು ಇನ್ವಾಲ್ವ್ ಆಗಿದ್ದೆ ಅಂದರೆ ಅಲ್ಲೇ ಅಷ್ಟೇ, ಆರು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೆ ಕೆಲಸ ಕೆಲಸ ಕೆಲಸ, ನಾವಿಬ್ಬರೇ, ನಮ್ಮದೇ ಅದು ಸ್ವಂತದ್ದು ಅಂತೇಳಿ ಮಾಡಿದ್ವಿ.
ಹ್ಞೂ ಸೊ ಅದು ಯಾವುದೋ ಆಫೀಸ್ ಟೈಮಿಂಗ್ ಅಂತ ಇಲ್ಲವೇ ಇಲ್ಲ ನಿಮ್ಮದು?
ಎಲ್ಲೆಲ್ಲ ಹೋಗೋದು ಬರೋದು ಯಾವ ಯಾರು ಕೇಳ್ತಾರೆ, ಸೆಕ್ಯೂರಿಟಿ ಕೇಳ್ತಾನೆ ಇರಲಿಲ್ಲ. ಈಗ ಮಕ್ಕಳು ಬೇಕಾದಾಗ ಬರ್ತಾರೆ, ಬೇಕಾದಾಗ ಹೋಗ್ತಾರೆ ಅಂತೇಳಿ. ಅಲ್ಲಿ ಒಂದು ಹೋಟೆಲ್ ಹೋಗಿ ಕೂತ್ಕೊಂಡಿದ್ವಿ ತಿಂಡಿ ತಿನ್ನಲಿಕ್ಕೆ.
ಹುಬ್ಳಿ ಹುಬ್ಳಿ
ಹಾಂ, ಒಂದು ಎರಡು ರೀಲ್ ಕೊಡು ಅಂತ, ನ್ಯೂಸ್ ಪ್ರಿಂಟ್ ಕೊಡು ಅಂತ, ಮಸಾಲೆ ದೋಸೆ ಅಂತ ಕೇಳಲಿಕ್ಕೆ ಇಲ್ಲಿ ಮಾತಾಡದೇ ಇದ್ದಿಲ್ಲ.
ಹಾಂ
ಇಲ್ಲಿ ಬರೀ ಕರ್ಮವೀರ ನ್ಯೂಸ್ ಪ್ರಿಂಟ್ ಪ್ರಿಂಟಿಂಗ್ ಇದ್ರ ಬಗ್ಗೆನೇ ಮಾತಾಡೋದು, ಪೇಜ್ ಲೇಔಟು ಅದು ಎಲ್ಲ. ಅದನ್ನಲ್ಲಿ ಎರಡು ನ್ಯೂಸ್ ಪ್ರಿಂಟ್ ಕೊಡು, ಮಸಾಲೆ ದೋಸೆ ಅಂತ ಹೇಳಲಿಕ್ಕೆ ಆ ಅವನು ಅಷ್ಟು ಇನ್ವಾಲ್ವ್ ಆದೆ ಅಂತ ನಾನು ಹೇಳ್ತಾ ಇರೋದು.
ಹ್ಞೂ ಬೇರೆ ಏನು ತಲೆಯೇ ಇಲ್ಲ.
ಏನಿಲ್ಲ, ಬರೀ ಪತ್ರಿಕೆ ಕರ್ಮವೀರ ಅಲ್ಲಿ ಮಾಡಿದ್ವಿ. ಇದ್ದಾಗಿದ್ದಾಗ ಒಂದು ವರ್ಷ ಆದಾಗ ಇಲ್ಲಿ ಶಿಫ್ಟ್ ಮಾಡಿದರು ಸಂಯುಕ್ತ ಕರ್ನಾಟಕ. ಮತ್ತೆ ಬಂದೆ. ಬಂದಾಗ ಉದಯ ಮರ್ಕಿಣ್ಣನ ಹುಬ್ಬಳ್ಳಿಗೆ ಟ್ರಾನ್ಸ್ಫರ್ ಮಾಡಿದರು. ನನ್ನನ್ನು ಸಿನಿಮಾ ಪೇಜ್ ಇನ್ಚಾರ್ಜ್ ಮಾಡಿದರು. ಕರ್ಮವೀರ ಮತ್ತು ಸಿನಿಮಾ ಪೇಜ್ ಚಿತ್ರ ಸೌರಭ ಎರಡೂ ನಾನು ನೋಡ್ಕೊಳ್ತಾ ಇದ್ದೆ. ಆಗ ತುಂಬ ಕಲಿತೆ ಅಲ್ಲಿ. ಕಲಿತೆ ಅಂದರೆ ಒಂದೇ ಕೆಲಸ ಅಲ್ಲ, ಬರವಣಿಗೆ ಬಿಟ್ಟು ಬಾಕಿ ಎಲ್ಲ ಕೆಲಸ ಮಾಡಿದ್ದೀನಿ ಅಲ್ಲಿ.
ಹ್ಞೂ
ಪೇಸ್ಟ್ ಪೇಸ್ಟಪ್ಪು ಅಂದರೆ ನನಗೆ ಟೇಬಲ್ ನಾನು ವ್ಯವಸ್ಥೆ ಮಾಡಿದ್ದೆ. ಅದರಲ್ಲಿ ಶೀಟ್, ಯಾಸ್ಲನ್ ಶೀಟ್ ಅಂತಿದೆ, ಅದು ಫೋರ್ ಕಲರ್ ಇದು, ಮ ಎರಡು ತೂತಿದೆ, ಅದಕ್ಕೆ ಪಿನ್ ಹಾಕಿರ್ತಾರೆ, ಅದು ಉಲ್ಟಾ ಪ್ರಿಂಟ್ ಮಾಡೋದು. ನಾವು ಪೇಸ್ಟ್ ಮಾಡೋದು ಉಲ್ಟಾ, ಅದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಇಂಥದ್ದು ಈಗಿಲ್ಲ, ಈಗ ಅದು ಯಾವುದಿಲ್ಲ. ಒಂದೊಂದೇ ಇದು ಗ್ಯಾಲಿ ಅಂತ ಹೇಳ್ತಾರೆ, ಕಂಪೋಸ್ ಮಾಡಿದ ಗ್ಯಾಲಿ ಇದೆಯಲ್ಲ, ಇದು ಇದ್ರ ನಾವು ಪುಸ್ತಕದಲ್ಲಿ ಬರ್ತದೆ ಒಂದು ಇದು, ಅದನ್ನು ಹಾಗೇ ಪೇಸ್ಟ್ ಮಾಡಬೇಕು. ಇದನ್ನು ಮಾಡಿದೆ ನಾನು. ನಾನು ಈ ಒಂದು ಕಡೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇರುವಾಗ ಏನೇನು ಮಾಡಿಬಿಟ್ಟೆ ನಾನು, ಮಾಡಬಾರ್ದನ್ನೆಲ್ಲ ಮಾಡಿಬಿಟ್ಟೆ ಅಂತ ಅನಿಸ್ತದೆ. ಅಂದರೆ ಬೇರೆ ಏನಲ್ಲ, ಇದರಲ್ಲೇ ಒಬ್ಬ ಜರ್ನಲಿಸ್ಟ್ ಮಾಡಬಾರ್ದನ್ನು ಮಾಡ ಮಾಡಲಿಕ್ಕೆ ಸಾಧ್ಯ ಇಲ್ಲದ ಕೆಲಸ ಎಲ್ಲ ಮಾಡಿಬಿಟ್ಟೇನೆ.
ಹ್ಞೂ
ಅದು ನನಗೆ ತುಂಬ ಕಲಿಸ್ಬಿಡ್ತು ಅಲ್ಲಿ. ಅದು ಸಂಯುಕ್ತ ಕರ್ನಾಟಕ ಅನುಭವ. ಸ್ವಲ್ಪ ವರ್ಷ ಆಗಬೇಕಾದ್ರೆ ಒಂದು ಹನ್ನೆರಡು, ಇಡೀ ಸಂಯುಕ್ತ ಕರ್ನಾಟಕದಲ್ಲಿ ಹನ್ನೆರಡು ವರ್ಷ ಒಂದೇ ಸೆಕ್ಷನ್ನಲ್ಲಿ ಸರ್ವಿಸ್ ಮಾಡಿದರೆ ಗಣೇಶ್ ಕಾಸರಗೋಡು ಒಬ್ಬನೇ ಒಬ್ಬ. ಇಷ್ಟು ಸಾವಿರಾರು ಜನ ಸ್ಟಾಫ್ಗಳಲ್ಲಿ ಇರ್ಲಿಕ್ಕೆ ಬಿಡ್ತಿರ್ಲಿಲ್ಲ ಶಾಮರಾಯರು.
ಹ್ಞೂ
ಇವತ್ತು ಇಲ್ಲಿದ್ದರೆ ನಾಳೆ ಗುಲ್ಬರ್ಗ, ನಾಡಿದ್ದು ಬೀದರ್, ಟ್ರಾನ್ಸ್ಫರ್.
ಹ್ಞೂ ಯಾಕೆ ಹಂಗೆ ಮಾಡೋರು?
ಅದು ಅದು ಶಾಮರಾಯರೇ ಇರುವುದಾಗೆ.
ಹಾಂ
ಅದು ಸ್ವಲ್ಪ ಹಿತ್ತಾಳೆ ಕಿವಿ, ಅವರು ಇವರು ಹೇಳಿದನ್ನು ಕೇಳಿಬಿಡ್ತಾರೆ, ಅದನ್ನು ಕಾರ್ಯರೂಪಕ್ಕೆ ತಂದುಬಿಡ್ತಾರೆ.
ಹ್ಞೂ ಹ್ಞೂ
ಇಂಥದ್ದೆಲ್ಲ. ಅದು ಇದು ಏನು ರವಿಯನ್ನು ಡಿಸ್ಮಿಸ್ ಮಾಡಿದಾರಲ್ಲ, ಎಂಟು ಸಲ ಡಿಸ್ಮಿಸ್ ಮಾಡಿದ್ದಾರೆ. ಎಷ್ಟು ರವಿ ಬೆಳಗೆರೆಯನ್ನು ಎಂಟು ಸಲ ಡಿಸ್ಮಿಸ್ ಮಾಡಿದ್ದಾರೆ.
ಹಾಂ
ಡಿಸ್ಮಿಸ್, ಸಸ್ಪೆಂಡ್ ಅಲ್ಲ, ಬೇಡ ಹೋಗು ಅಂತೇಳಿ.
ಬೇಡ ಬೇಡ ಹೋಗಿ ನೀವು. ಹಾಂ
ಮತ್ತು ಎಂಟು ಸಲ ವಾಪಸ್ ತಗೊಂಡಿದ್ದಾರೆ. ಒಂದು ಸಲ ಕರ್ಮವೀರ ಕಂಗಾಲಾಯಿತು.
ಹ್ಞೂ
ರವಿ ಬೆಳಗೆರೆ ಕಳಿಸ್ಬಿಟ್ರಲ್ಲ, ಕಂಗಾಲಾಯ್ತು ಅಂದರೆ ಒಂದು ಒಂದೂವರೆ ಲಕ್ಷ ಸರ್ಕ್ಯುಲೇಷನ್ ಇತ್ತು, ಬಿದ್ದೋಯ್ತು ಬಿದ್ದೋಯ್ತು ಮೂವತ್ತು ಸಾವಿರಕ್ಕೆ ಬಿದ್ದೋಯ್ತು.
ಓ ಅಂದರೆ ನೀವು ಮತ್ತು ಬೆಳಗೆರೆಯವ್ರು ಸೇರಿ ಕಟ್ಟಿದ್ದು ಕರ್ಮವೀರ.
ಹೌದೌದು, ಅದರಲ್ಲಿ ಪಾಪಿಗಳ ಲೋಕದಲ್ಲಿ ಅಂತ ರವಿ ಬೆಳಗೆರೆ ಬರೆದ್ರು.
ಹಾಂ
ಅದು ಸೂಪರ್ ಡೂಪರ್ ಹಿಟ್ ಇದು ಕಾಲಂ ಅಂಕಣ ಪಾಪಿಗಳ ಲೋಕದಲ್ಲಿ.
ಹಾಂ
ಅದು ಓದಲಿಕ್ಕಾಗಿ ಕರ್ಮವೀರ ವಸೂಲಾಗ್ತಿತ್ತು. ಅದು ಅಲ್ಲಿ ಏನಾಯಿತು, ಈ ಪಾಪಿಗಳ ಲೋಕದ ಪಾಪಿಗಳಿದ್ದಾರಲ್ಲ ಅವರೆಲ್ಲ ಆಫೀಸಿಗೆ ಬರ್ಲಿಕ್ಕೆ ಮಾಡಿದ್ರು.
ಹ್ಞೂ
ಅದು ಸಿನಿಮಾ ಸ್ಟೈಲ್ನಲ್ಲಿ ಓಪನ್ ಜಿಪ್ನಲ್ಲಿ ಬಂದೂಕು ಇದೆಲ್ಲ ಹಿಡ್ಕೊಂಡು ಬಂದ್ಬಿಡೋದು, ಲಾಂಗಲ್ಲಿ ಹಿಡ್ಕೊಂಡು. ನಾನು ಎಂಥ ರವಿ ಇದು, ಈಗ ಶಾಮರವಿ ಬಿಡ್ತಾರಾ? ಡಿಸ್ಮಿಸ್ ಮಾಡಿದ್ರು ರವಿಯನ್ನು.
ಹಾಂ
ಅದು ಬಿದ್ದೋಯ್ತು ಮೂವತ್ತು ಸಾವಿರಕ್ಕೆ. ನಾನು ಕಳಿಸಿದ್ರು ಶಾಮರಾಯರು, ಏ ನೀನು ಮಲಯಾಳದ ಮಾಂತ್ರಿಕ, ನೀನು ನನ್ನನ್ನು ಕಾಸರಗೋಡಿಂದ ಬಂದಿಲ್ಲ, ಮಲಯಾಳದ ಮಾಂತ್ರಿಕ, ಏನಾದರೂ ಮಂತ್ರತಂತ್ರ ಮಾಡಿಕೊಂಡು ಆ ಕರ್ಮವೀರನ್ನು ಉದ್ಧಾರ ಮಾಡು, ಏನು ಮಾಡಬೇಕು ಹೇಳು ಅಂತ ಹೇಳಿದ್ರು. ರವಿ ಬೆಳಗೆರೆ ಹೊರತಾಗಿ ಬೇರೆ ಯಾವ ದಾರಿನೂ ಇಲ್ಲ ಅಂತ ಹೇಳಿದೆ. ಕರ್ಕೊಂಬ ಅಂತ ಹೇಳಿದರು. ನಂಬಿಕೆ, ಒಬ್ಬ ಮನಸ್ಸಿನ ಮೇಲೆ ನಂಬಿಕೆ ಬಂದರೆ ಚಾಮರಾಜರು ಯಾವ ಮಟ್ಟಕ್ಕೆ ಹೋಗ್ತಿದ್ದಂತ ಕರ್ಕೊಂಬ ಅಂತೇಳಿ ನಾನು ಸೀದಾ ಹೋದೆ. Kannada ಪರ್ವದಲ್ಲಿದ್ದರು ರವಿ ಬೆಳಗೆರೆ. ಅಲ್ಲಿ ಕ್ಯಾಂಟೀನಲ್ಲಿ ಕೂತ್ಕೊಂಡು ಮಾಡಿಸಿದೆ, ರವಿ ವಾಪಸ್ ಬಂದ್ಬಿಡಿ, ನನಗೆ ಗೊತ್ತು ಗಣೇಶ, ನೀ ಬರ್ತಿದ್ದಳೇ ಗೊತ್ತು ನನಗೆ, ನಾನು ವಾಪಸ್ ಕರ್ಮವೀರಕ್ಕೆ ಹೋಗ್ತೀನಿ ಅಂತ ಗೊತ್ತು, ಆದರೆ ನನಗೆ ಗೊತ್ತಿಲ್ಲದಿರೋ ವಿಷಯ, ಅದರ ಎಡಿಟ್ರು ನಾನು ಆಗಿಬೇಕು, ಆದರೆ ಮಾತ್ರ ಬರ್ತೇನೆ ಅಂತ ಹೇಳ್ದೆ.
ಹಾಂ Wow, condition.
Condition. ಈಗ ಬಾಲ್ ಅವನು ಅವನ ಅಂಗಳದಲ್ಲಿದೆಯಲ್ಲ, ಎಡಿಟರ್ ಆದರೆ ಮತ್ತೆ ಬರ್ತಾನೆ. ಅಲ್ಲಿಂದಲೇ ಫೋನ್ ಮಾಡಿದೆ ಶ್ಯಾಮರಾಯರಿಗೆ. ಶ್ಯಾಮರಾಯರಿಗೆ ಯಾರು ಫೋನ್ ಮಾಡಲ್ಲ, ನಾನು ಮಾಡಿದೆ, ಸರ್ ಈಗ ಹೇಳ್ತಾ ಇದ್ದೇನೆ, ಅವನನ್ನು ಹೇಳ್ಕೊಂಡು ಬರ, ಅಂತ ಹೇಳಿದರು. ಎಳ್ಕೊಂಡೇ ಬಂದೆ. ಒಂದು ಎಡಿಟ್ರ್
ಅದಕ್ಕೆ ಮೊದಲು ಏನಾಗಿದೆ ಅದಕ್ಕೆ?
ಹಾಂ ಏ ನಿರ್ವಹಣೆ ಆಯ್ತು.
ಅದು ಬರೀ ರಿಪೋರ್ಟರ್ ಅಷ್ಟೇ ಅವರು.
ನನ್ನ ನಾನು ಮತ್ತೆ ರವಿ ಬೆಳಗೆರೆ ನಿರ್ವಹಣೆ, ಗಣೇಶ್ ಕಾಸರಗೋಡು, ರವಿ ಬೆಳಗೆರೆ,
ಹಾಂ ಹಾಂ ಎಡಿಟರ್ ಇದ್ದರು
ಬೇರೆ ಎನ್ ವಿ ಜೋಶಿ ಮತ್ತು ಒಂದಷ್ಟು ಜನ ಇದರಲ್ಲಿ ಹಿರಿಯರು. ಎಡಿಟ್ ಅಂತ ಕೆಲಸ ಎಲ್ಲ ನಾವು ಮಾಡ್ತಿದ್ದಿದ್ದು, ಎಡಿಟ್ ಅಂತ ಆಗ್ತದೆ.
ಒಂದು ಅವರು ಟೈಟ್ಲು.
ಹೌದು ಹೌದು.
ಹಾಂ
ಈಗ ರವಿ ಬಂದಮೇಲೆ ರವಿ ಸಂಪಾದಕ ಅಂತ.
ಕರೆದ್ರು ಶಾಮರಾಯರು ಬಾಯ್ಲಿ ಹಾಂ ಎಳ್ಕೊಂಬೋದ್ರಿ
ಹೌದು ಹೌದು, ಒಳ್ಳೆ ಸಂಬಳ ಕೊಟ್ಟರು, ಒಳ್ಳೆ ಚೆನ್ನಾಗಿ ನೋಡಿಕೊಂಡು ಮತ್ತೆ ಸ್ಟಾರ್ಟ್.
ಮತ್ತೆ ಸ್ಟಾರ್ಟು. ಹ್ಞೂ
ತುಂಬ ಚೆನ್ನಾಗಿ ಹೋಯ್ತು. ಇದ್ದಕ್ಕಿದ್ದಾಗೆ ಅದೇನಾಯಿತು ಗೊತ್ತಿಲ್ಲ, ಡಿಸ್ಮಿಸ್ ಮಾಡಿಬಿಟ್ರು. ಮತ್ತೆ ಹೊಸ ಗಣೇಶ ಅವನು ಬಂದು, ರವಿ ಏನು ನನ್ನ ಕರ್ಕೊಂಬಂದು ನಡು ಬೀದಿಯಲ್ಲಿ ಬಂದು ನಿಲ್ಲಿಸಿದಲ್ಲ ಮಾರಾಯ, ನೀನೆಂಥದ್ದು ನೋಡಿದರೆ ಇವನು ಒಂದು ಬೈಕ್, ಬೆಂಗಳೂರಿಗೆ ಬರುವಾಗ ಒಂದು ಬೈಕ್ ತೊಗೊಂಡು ಬಂದಿದ್ದ. ಅವನ ಲೈಫ್ ಅದು, ಅವ ಎಲ್ಲ ಕಡೆ ಬರೆದಿದ್ದಾನೆ ರವಿ. ಆ ಬೈಕನ್ನು ಸಂಕೋಲ ಹಾಕಿ ಕಟ್ಟಿ ಹಾಕಿದ್ದು ಆಫೀಸ್ನಲ್ಲಿ,
ಹ್ಞೂ
ಅವನಿಗೆ ಹೋಗಿ ಕೊಡಬಾರ್ದು ಅಂತ ಸಂಕೋಲ ಹಾಕಿ ನನ್ನ ಕಣ್ಣಿಗೆ ಕಾಣ್ತಾ ಇದೆ ಬೈಕ್ ಚೆನ್ನಾಗಿ ಕಟ್ಟಾಕ್ಬಿಟ್ಟಿದ್ದು.
ಯಾರು ಇವರು ಚೈನಾ ಕಟ್ಟಾಕ್ಬಿಟ್ಟವ್ರು. ಹಾಂ
ಇವನಿಗೆ ಬೇರೆ ದಾರಿ ಇಲ್ಲ, ಹೋಗಿ ಹೌದು ಜಿಂದಾಲಿಗೆ ಸೇರಿಕೊಂಡ. ಜಿಂದಾಲ್ನಲ್ಲಿ ಒಂದು ಹೌಸ್ ಮ್ಯಾಗಝಿನ್ ಅದರಲ್ಲಿ ಇಟ್ಟರು.
ಬಳ್ಳಾರಿ ಜಿಂದಾಲ್.
ಹಾಂ ಹಾಂ ಅಲ್ಲಿ ಹೋಗಿ ಬರೋದು, ಟೈ ಎಲ್ಲ ಕ ಅವರು ಇದರ ಫಾರ್ಮಾಲಿಟಿ ಇದೆಯಲ್ಲ, ಟೈ ಎಲ್ಲ ಕಟ್ಕೊಂಡು ಹೆಂಗೆಲ್ಲ ಎಂಥ ರವಿ ಇದು, ನಾನು ಟೈ ಎಲ್ಲ ಕಟ್ಕೊಂಡು ನೀನು ಮತ್ತೆ ನನಗೆ ಆದರೆ ಗಣೇಶ ಅಲ್ಲಿ ಕುಡಿಲಿಕ್ಕೆ ಅವಕಾಶ ಇಲ್ಲ ಅಂತ ಗುಂಡಾಗ್ಬಾರ್ದಲ್ಲಿ ಅದು ಅವನಿಗೆ ಇಡಿಸಿಲ್ಲ. ವಾಪಸ್ಸು ಬಂದ. ಅದೇ ಎಂಟು ಎಂಟು ಸಲ ಆಗಬೇಕಲ್ಲ ಡಿಸ್ಮಿಸ್ ಆಗಿರೋದು. ಮತ್ತೆ ಡಿಸ್ಮಿಸ್ ಆಗಿ ಹೋಗುವಾಗ ನನಗೆ ದುಃಖ ಆಗೋದು ನಿಜವಾಗ್ಲೂ. ನನ್ನ ನನ್ನನ್ನೇನು ಟಚ್ ಮಾಡ್ತಾ ಇರಲಿಲ್ಲ ಇವರು, ವಿಚಾರಣೆ ಮಾಡ್ತಾಯಿದ್ರು, ಅಲ್ಲಿ ಹಾಗಾಯ್ತಂತ ಇಲ್ಲಿ ಹೇಗಾಯ್ತಂತ ಅಂತೇಳಿ ಶಾಮರಾಯರು. ಅಷ್ಟರ ಹೊರತಾಗಿ ರವಿ ಬೆಳಗೆರೆ ಅಂತ ಥರ ಡಿಸ್ಮಿಸ್ ಅಂಥದ್ದೇನು ಮಾಡಲಿಕ್ಕೆ ಹೋಗಿಲ್ಲ. ಗೇಟಲ್ಲಿ ನಿಂತು ಇವತ್ತಿಗೂ ನನಗೆ ನೆನಪಾಗ್ತಾಯಿದೆ, ಅವನು ಬರೀತಾ ಇದ್ದಿದ್ದು ರೀಫಿಲ್ಲಲ್ಲಿ, ಪೆನ್ನಲ್ಲೆಲ್ಲ. ಇಲ್ಲಿ ಕಿವಿಯಲ್ಲಿ ರೀಫಿಲ್ ಇಟ್ಟಿದ್ದ. ಹೀಗೆ ತೆಗೆದು, ಗಣೇಶ ಮೂವತ್ತೈದು ಪೈಸೆ, ಆಗ ಮೂವತ್ತೈದು ಪೈಸೆ ಈ ರೀಫಿಲ್ಗೆ, ಈ ರೀಫಿಲ್ ಇಟ್ಕೊಂಡು ಈ ಗೋ ಇದು ಗೇಟು ದಾಟಿ ಹೋಗ್ತಾ ಇದ್ದೀನಿ, ಇದರಲ್ಲೇ ನಾನೊಂದು ಸಾಮ್ರಾಜ್ಯ ಕಟ್ತೇನೆ, ನೋಡ್ತಾ ಇರು ಅಂತ ಸಾಮ್ರಾಜ್ಯ ಹೇಳು ಅಂತೇಳಿ ಆ ರೀಫಿಲ್ ಇಟ್ಕೊಂಡು ಹೋದವನು ಸಾಮ್ರಾಜ್ಯ ಕಟ್ಟೇ ಬಿಟ್ಟ. ಇದು ರವಿ ಬೆಳಗೆರೆ ಸ್ಟೋರಿ, ನನ್ನ ಅವರ ಸಂಪರ್ಕ. ಪ್ರತಿಯೊಂದನ್ನು ಹೇಳಿದ್ದೇನೆ. ರವಿ ಬೆಳಗೆರೆಗೆ ಸಂಬಂಧಪಟ್ಟ ಏನೇ ವಿಷಯ ತುಂಬ ಕ್ಲೋಸ್ ಆಗಿ ಮಾತಾಡಿದರು ನನ್ನ ಹತ್ರ ಮಾತ್ರ ತುಂಬ ವಿಷಯ ಹೇಳಿದ್ದಾರೆ. ಅವ್ರ ಮಿಸ್ಸಸ್ಸಿಗೂ ಗೊತ್ತಿರಲಿಲ್ಲ ವಿಷಯವನ್ನು ಅಂತ ಹೇಳಿದ್ದಾರೆ. ಅಷ್ಟು ಕ್ಲೋಸ್ ಆಗಿದ್ದರು.
ಅಷ್ಟಾತ್ಮೀಯರು ನೀವು
ನಾ ಅಲ್ಲಿ ಹೋದ್ಮೇಲೆ ಮತ್ತೆ ಮೌನ ಮಾತಾದಾಗ ಬರೀ ಅಂತ ಬರೆದೆ. ಒಂದು ಕಾಲದಲ್ಲಿ ಹದಿನೈದು ಪತ್ರಿಕೆಗೆ ಹದಿನೈದು ಅಂಕಣ ಬರಿತಾ ಇದ್ದೆ ನಾನು ವಾರಕ್ಕೆ. ಹದಿನೈದು ಪತ್ರಿಕೆಗೆ ಹದಿನೈದು ಅಂಕಣ ಪ್ರತಿ ವಾರ ಬರೀತಾ ಇದ್ದೆ ನಾನು ವರ್ಷಗಟ್ಟಲೆ.
ವರ್ಷಗಟ್ಟಲೆ, Every week fifteen ಆಟ
Every week cinema cinema cinema. ಹದಿನೈದು ಪತ್ರಿಕೆ ಹೆಸರು ಕೊಡ್ತೀನಿ, ಪತ್ರಿಕೆ ಹೆಸರು. ರಾಯಚೂರು ಅಣೆಯಲ್ಲಿ ಆಂದೋಲನ ಎಲ್ಲ ಬರ್ತಾ ಇದ್ದು ನನ್ನ ಕೈಲಿ.
ಬರೀ ಪೋಸ್ಟ್ ಮಾಡು, ಬರೀ ಪೋಸ್ಟ್ ಮಾಡು.
ಪೋಸ್ಟ್ ಬರೆಯೋದು, ಪೋಸ್ಟ್ ಮಾಡೋದು, ಬಸ್ಸಲ್ಲಿ ಡ್ರೈವರ್ ಹತ್ರ ಕೊಡೋದು, ಇಂಥದ್ದೇ ಕೆಲಸಗಳು.
ತುಂಬ ಹೋರಾಡಿದ್ದೇನೆ ಅಂತೇಳಿ ಹೇಳೋದು ಅದನ್ನು. ಹಾಗೆ ಬರೆಯುವಾಗ ಇವರಿಗೆ ಶ್ಯಾಮರಾಯರು ಸಿಟ್ಟು ಬಂದಿದೆ ಅಲ್ಲಿ.
ಹ್ಞೂ
ನಮ್ಮ ಪತ್ರಿಕೆಯ ಒಬ್ಬ ಸ್ಟಾಫು ಎಲ್ಲ ಪತ್ರಿಕೆ ಆ್ಯಕ್ಚುಲಿ ಅಭಿಮಾನ ಪಡಬೇಕಲ್ವ, ಎಲ್ಲ ಎಲ್ಲ ಮಾಡ್ತಾ ಇದ್ದಾರೆ, ಹದಿನೈದು ಪತ್ರಿಕೆ ಬರೀತಾನೆ ಅಂತೇಳಿ.
ಹಾಂ ಏ ನಮ್ಮಲ್ಲಿ ಅಂತ ಟ್ಯಾಲೆಂಟ್ ಇದ್ದಾರೆ ನೋಡಿ.
ಅವರಿಗೆ ಅದು ಅವಮಾನ ಆಯಿತು. ಸೊ ಅವರಿಗೆ ಸ್ವಲ್ಪ ನನ್ನನ್ನು ಟ್ರೀಟ್ ಮಾಡೋ ರೀತಿ ಬೇರೆ ಆಯಿತು. ಇದ್ದಕ್ಕಿದ್ದಾಗ ನನಗೊಂದು ಆಫರ್ ಬಂತು ಇಲ್ಲಿ ವಿಜಯ ಕರ್ನಾಟಕದಿಂದ, ಬನ್ನಿ ಅಂತೇಳಿ. ಹೋದೆ. ಎಷ್ಟು ಸಂಬಳ? ಹನ್ನೆರಡುವರೆ ಸಾವಿರ. ನಾನು ಅಲ್ಲಿ ಅಲ್ಲಿ ತಗೋತಾ ಇದ್ದಿದ್ದು ನಾಲ್ಕು ಸಾವಿರ, ಹನ್ನೆರಡು ಮೂರು ಪಟ್ಟು ಜಾಸ್ತಿ, ಹನ್ನೆರಡು ಸಾವಿರ ಸೀದ ಜನ. ಅಲ್ಲಿ ನನ್ನ ಅಲ್ಟಿಮೇಟ್, ನನ್ನ ಜರ್ನಲಿಸಮ್ನ ಅಲ್ಟಿಮೇಟ್ ಚದುರು ಚಿತ್ರಗಳು ಬರಲಿಕ್ಕೆ ಅವಕಾಶ ಸಿಕ್ಕಿದೆ ಅಲ್ಲಿ.
ನಿಮ್ಮ ಸ್ಟಾರ್ ಅಂಕಣಗಳು.
ಎಸ್ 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 ಸ್ಟಾರ್ ಅಂಕಣ.
ಹಾಂ,
ಅದು ಹೆಮ್ಮೆ ಪಡುವಂಥದ್ದು ಹೌದು, ಅದು ನೋವಿನ ವಿಚಾರನೂ ಹೌದು. ಆ ಒಂದು ಫೀಲ್ಡ್ ಇದೆ, ಒಂದು ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಈ ಥರನೂ ನಾವೆಲ್ಲ ಇಲ್ಲಿ ತೆರೆ ಮೇಲೆ ನೋಡ್ಕೊಂಡು ಚಡ್ಡಿ ಹಾಕೊಂಡು ನೋಡಿದ್ದು ಅವರ ಸಿನಿಮಾನೆಲ್ಲ. ಅಂಥವರೆಲ್ಲ ದಿಕ್ಕಿಲ್ಲದೆ ದಾತರಿಲ್ಲದೆ ಮೂಲೆ ಗುಂಪಾಗಿ ಎಲ್ಲೋ ಇದ್ದವರನ್ನು ಹುಡ್ಕೊಂಡು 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 ಹೋಗಿ ಬರ್ದೆ ಚದುರು ಚಿತ್ರಗಳು ಅಂತೇಳಿ. ಆಗ ಭೇಟಿಯಾದ್ದು ನಮ್ಮ ಇವರು ಅಶ್ವಥ್, ಕೆ ಎಸ್ ಅಶ್ವಥ್ ಹಿರಿಯ ನಟ.
ಕೆ ಎಸ್ ಅಶ್ವಥ್. ಹಾಂ,
ಅವರು ಒಂದ್ಸಲ ಸುಮ್ಮನೆ ಈಗ ಮೈಸೂರಿಗೆ ಹೋದಾಗ ಒಂದ್ಸಲ ಮನೆಗೆ ಹೋಗಿ ಆಶೀರ್ವಾದ ಪಡ್ಕೊಂಡು ಬರೋಣ ಅಂತ ನಾನು ಹೋದೆ. ಹೋದರೆ ಸೌಖ್ಯ ಇಲ್ಲ. ಆಗ ಈಗ ಐದು ವರ್ಷ ಅವರು ಆ್ಯಕ್ಟ್ ಮಾಡ್ತಾ ಇರಲಿಲ್ಲ, ಬಿಟ್ಬಿಟ್ಟಿದ್ರು, ಇನ್ನು ಸಿನಿಮಾ ಮಾಡಲ್ಲ ಅಂತೇಳಿ ಹಾಂ ಬಿಟ್ಬಿಟ್ಟಿದ್ರು.
ಅದೇನೋ ಹಠ ಮಾಡ್ಕೊಂಡು ಬಿಟ್ಬಿಟ್ಟಿದ್ರು.
ನಾನು ಬರ್ತಾರೆ ಅಲ್ಲಿಂದ ನೋಡಿದರೆ ಇಷ್ಟು ಹೊಟ್ಟೆ
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ.
ಹಿಂಗೆ ಹಿಂಗೆ ಬರ್ತಾ ಇದ್ದಾರೆ. ಮಗ ಆಗಿನಿಂದಲೂ ಮಗ ಅಂತ ಕರಿತಿದ್ದರು. ಏನು ಮಾಡ್ತಾಯಿದ್ದಿ, ಯಾಕೆ ಬಂದಿದ್ದಿ ಅಂತ. ಇಲ್ಲ, ನಿಮ್ಗೆ ವಿಚಾರಿಸ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಏನು ವಿಚಾರಿಸ್ತಿ, ಯಾರು ವಿಚಾರಿಸ್ತಾರೆ, ನಾನು ಮೂಲೆ ಗುಂಪಾಗಿದ್ದೀನಿ, ಅಲ್ಲಿ ಜೀವನ ಹೇಗೆ ನಡೀತಾ ಇದೆ, ಕೆಲಸ ಇಲ್ಲ ಅಂತ ಕೇಳಿದೆ. ಹಾಂ ಏನು ಅದು ಅರ್ಥ ಆಗಿಲ್ಲ ಅಂತ. ಊಟಕ್ಕೆ ಏನು ಮಾಡ್ತೀನಿ ಸ್ಪಷ್ಟವಾಗಿ ಕೇಳಿದೆ, ಊಟಕ್ಕೆ ಏನು ಮಾಡ್ತೀರಿ? ಊಟದ್ದೇ ಸಮಸ್ಯೆ ಅಂತ ಹೇಳಿದರು. ಏನು ಸ್ವಲ್ಪ ದುಡ್ಡು ಬ್ಯಾಂಕಲ್ಲಿ ಇಟ್ಟಿದ್ದೆ, ಹನ್ನೆರಡೂವರೆ ಪರ್ಸೆಂಟ್ ಬಡ್ಡಿ ಬರ್ತಾಯಿತ್ತು. ಅದರಲ್ಲೇ ದಿನಕ್ಕೆ ಮೂರು ಹೊತ್ತು ಊಟ ಮಾಡ್ತಾಯಿದ್ವಿ. ಇದ್ದಕ್ಕಿದ್ದಾಗೆ ಅದು ಡೌನ್ ಆಯಿತು ಬಡ್ಡಿ, ಎಂಟು ಪರ್ಸೆಂಟ ಏಳುವರೆ ಪರ್ಸೆಂಟ್ ಏನಾಯಿತು. ಆಗ ನಾನು ಸೊಸೆಯನ್ನು ಕರೆದು ಹೇಳಿದೆ, ಇನ್ನು ಎರಡು ಊಟ ಮಾಡು ಮಾಡೋಣ ದಿವಸಕ್ಕೆ ಅಂತ. ನನಗೆ ಸರ್ ಅದೇ ಓಡು ಈಗಲೂ ದುಃಖ ಉಮ್ಮಳಿಸಿ ಬರ್ತದೆ, ಎಂಥ ನಾಟ ಸರ್, ಊಟಕ್ಕೆ ಪರದಾಡೋದು,
ಎಲ್ಲರ ತಂದೆ ತಾಯಿಗಳು ಇವತ್ತಿದ್ದು ನಾಳೆ ಸಾಯೋರು, ಆದ್ರೆ ಇವರು ಶಾಶ್ವತವಾಗಿರೋರು.
ಮೂರು ಊಟ ಬೇಡ ಎರಡು ಊಟ ಮಾಡಿ ಅಂತ ಸೊಸೆಯನ್ನು ಕರೆದು, ಸುಧಾ ಸೊಸೆ ಹೆಸರು ಕರೆದು ಹೇಳಿದರು. ಕೇಳಿದಾಗ ನಾನು ಶಾಕ್, ಮತ್ತೆ ಮಾತಾಡ್ಲಿಕ್ಕೆ ಹೋಗಲಿಲ್ಲ. ಸೀದಾ ಬಂದು ವಿಜಯ ಕರ್ನಾಟಕದಲ್ಲಿ ಫ್ರಂಟ್ ಪೇಜ್ ಒಂದು ಐಟಮ್ ಮಾಡಿದೆ. ದೊಡ್ಡ ಸುದ್ದಿಯಾಗಿ ಒಂದು ವಾರದಲ್ಲಿ ನನಗೊಂದು ಲೆಟ್ರ್ ಬಂತು ಸರ್ಕಾರದಿಂದ. ರಾಣಿ ಸತೀಶ್ ಆಗ ವಾರ್ತಾ ಮಂತ್ರಿಯಾಗಿದ್ದರು.
ಸಂಸ್ಕೃತಿ ಇಲಾಖೆ ಸಚಿವರು.
ಲೆಟ್ರ್ನಲ್ಲಿ ನಿಮ್ಮ ಲೇಖನವನ್ನೇ ಅಪ್ಲಿಕೇಶನ್ ಎಂದು ಪರಿಗಣಿಸಿಕೊಂಡು ಅವರಿಗೆ ಸಲ್ಲಬೇಕಾದ ಎಲ್ಲವನ್ನೂ ವ್ಯವಸ್ಥೆ ಮಾಡಿದ್ದೀನಿ ಅಂತ. ಈಗಲೂ ರೋಮಾಂಚ.
ಒಂದು ಬರಹಕ್ಕೆ ಸಂದಾಗ ನಾನು ಆಗಾಗ ಮಿಸ್ಸಸ್ ಹತ್ರ ಹೇಳ್ತಾ ಇದ್ದೆ, ಅವರ ಆಶೀರ್ವಾದದಿಂದ ನಂಗೆ ನಾವು ಈಗ ಇಷ್ಟು ಚೆನ್ನಾಗಿರೋದು ಅಂತ. ಅವರೆಲ್ಲರೂ ಆಶೀರ್ವಾದ. ಎರಡೇ ಎರಡು ದಿವಸದಲ್ಲಿ ಅಲ್ಲಿ ಡಿ ಸಿ ಹೋದರು, ಅಲ್ಲಿ ಕಮಿಷನರ್ ಹೋದರು, ಎಲ್ಲ ಹೋದರು, ಮಾತಾಡಿಸಿದ್ರು. ಅವರಿಗೆ ಮೆಡಿಕಲ್ ಏಡು, ಅವರ ಮಾಸಾಶಾದ ಏನೇನು ಬೇಕು ಎಲ್ಲ ವ್ಯವಸ್ಥೆ ಮಾಡಿದರು. ಮಗ ನೀನು ದೇವರು ನನ್ನ ಪಾಲಿಗೆ ಅಂತ ಅಶ್ವಥ್ ಫೋನ್ ಮಾಡಿ, ನಾನು ಎಲ್ಲಿ ನೀವೆಲ್ಲಿ, ಯಾವುದೋ ದೊಡ್ಡ ಎತ್ತರದಲ್ಲಿರೋ ವ್ಯಕ್ತಿ ಹಾಗೆ ಫೋನ್ ಮಾಡಿ ಹೇಳಿದರೆ ಏನಾಗ್ಬೋದು, ನನಗೆ ಭಾರಿ ಇದಾಯಿತು. ಮತ್ತೆ ಕೇಳಿದರು, ತುಂಬ ಜನ ದುಡ್ಡು ಕೊಡಲಿಕ್ಕೆ ಬರ್ತಾ ಇದ್ದಾರೆ, ಏನು ಮಾಡಲಿ ಮಗ ಅಂತ. ಮಹಾಸ್ವಾಭಿಮಾನಿಯವರು, ಒಂದು ಪೈಸೆ ಇನ್ನೊಬ್ಬರು ಮುಟ್ಟಲ್ಲ. ಪ್ರೊಡ್ಯೂಸರು ಆಟೋಕ್ಕೆ ಐವತ್ತು ರೂಪಾಯಿ ಕೊಟ್ಟರೆ ಆಟೋಕ್ಕೆ ನಲ್ವತ್ತು ರೂಪಾಯಿ ಇದ್ದರೆ ಮಾರನೇ ದಿವಸ ಹತ್ತು ರೂಪಾಯಿ ತಂದು ಅವ್ರಿಗೆ ಕೊಡ್ತಾಯಿದ್ರು ಪ್ರೊಡ್ಯೂಸರಿಗೆ. ಅಂಥ ಮಹಾಸ್ವಾಭಿಮಾನಿ.
ಹಠ, ರೋಷ, ದ್ವೇಷ, ಪ್ರತೀಕಾರ ಇಂಥ ಕೆಟ್ಟ ಗುಣಗಳನ್ನೇ ಬೆಳೆಸ್ಕೋತಾ ಬಂದ್ಬಿಟ್ಟೆ.
ಅವರು ನನ್ನ ಹತ್ರ ಹಾಗೆ ಕೇಳಿದ್ರೆ, ನಾನು ಏನು ಯೋಚನೆ ಮಾಡಬೇಡಿ, ನೀವು ಇಡೀ ಕರ್ನಾಟಕಕ್ಕೆ ಸೇರಿದವರು, ಇಡೀ ಕುಟುಂಬ, ಕರ್ನಾಟಕದ ಪ್ರತಿ ವ್ಯಕ್ತಿ ನಿಮ್ಮ ಕುಟುಂಬದ ಸದಸ್ಯ. ನಿಮ್ಮ ಮನೆಯವರ ಮಗ ಒಂದು ದುಡ್ಡು ಕೊಡೋವಾಗ ನೀವು ತಗೊಳ್ಳಲ್ವ? ತಗೊಳ್ತಿರ್ತಾನೆ, ತಗೊಳ್ತೀನಿ. ಅದೇ ಭಾವನೆಯಿಂದ ಯಾರೇ ಕೊಟ್ಟರು ತಗೊಳ್ಳಿ, ನಾನು ಹೇಳ್ತಾ ಇರೋದು ತಗೊಳ್ಳಿ. ಅವರು ಸಾಯೋ ಕಾಲಕ್ಕೆ ಇಪ್ಪತ್ತೆರಡು ಲಕ್ಷ ಇತ್ತು. ಇಪ್ಪತ್ತೆರಡು ಲಕ್ಷ ಬ್ಯಾಂಕಲ್ಲಿ ಬ್ಯಾಲೆನ್ಸ್. ಎಂತ ಏನು ಹೇಳಲಿ, ಶಂಕರ ಅಶ್ವಥ್ ಫೋನ್ ಮಾಡಿ ಆಗಾಗ ಹೇಳ್ತಾ ಇರ್ತಾರೆ, ನೀ ಆರಂಭದಲ್ಲಿ ನಮ್ಗೆ ತೊಂದರೆ ಆಯಿತು, ಅವ್ರಿಗೆ ಫೋನ್ ಮಾಡೋದು, ಇವರು ಬರೋದು, ಅವರು ಹೋಗೋದು, ದುಡ್ಡು ಕೇಳೋದು, ಇದೆಲ್ಲ ತೊಂದರೆ ಆಯಿತು. ಬಟ್ ನನ್ನ ಜೀವನ ಅನ್ನೋ ಒಂದು ದಾರಿಗೆ ತಂದು ನಿಲ್ಲಿಸಿದ್ದು ನೀನಣ್ಣ ಅಂತೇಳಿ ಶಂಕರ ಅಶ್ವಥ್ ಹೇಳ್ತಾನೆ. ಒಂದು ಸಲ ಯಾವುದೋ ಚಾನಲ್ಗೆ ನಾನು ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಬೇಕಾಗಿ ಅಶ್ವಥ್ ಮನೆಗೆ ಹೋಗಿದ್ದೆ. ಅಲ್ಲಿ ಮಾತಾಡ್ತಾ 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 ಎಲ್ಲ ಮುಗೀತು. ಅಲ್ಲಿ ಅವ್ರು ಹೇಳ್ದ, ನೀವು ಎಷ್ಟು ಇಪ್ಪತ್ತೆರಡು ಲಕ್ಷ ತಾನೆ, ಎಷ್ಟೆಷ್ಟು ಪಾಲು ಮಾಡಿದ್ದಾರೆ ಅಂತ ಹೇಳಿದೆ. ಈ ಮನೆ ಯಾರ್ದು ಇದೆಲ್ಲ ಕೇಳಲಿಕ್ಕೆ ಹೊರಟೆ ನಾನು. ಮನೆ ಯಾರ್ದು, ಬ್ಯಾಂಕಲ್ಲಿರುವ ಅಮೌಂಟ್ ಹೇಗೆ, ಅದು ಟ್ವೆಂಟಿ ಫೈವ್ ಪರ್ಸೆಂಟ್ ನನ್ನ ಹೆಸರಿನಲ್ಲಿ ಮಾಡಿದ್ದಾರೆ, ಸೆವೆಂಟಿ ಫೈವ್ ಪರ್ಸೆಂಟ್ ಹೆಂಡತಿ ಹೆಸರಿನಲ್ಲಿ ಮಾಡಿದ್ದಾರೆ ಅಂತ ಹೇಳಿದರು, ಸುಧಾ ಹೆಸರಲ್ಲಿ. ಅದ್ಯಾಕೆ ಹಾಗೆ, ಮಗ ನೀವಲ್ಲ, ಸೊಸೆ ಹೆಸರಲ್ಲಿ ಅಪ್ಪ. ಆಗಲೇ ನಂಗೆ ಗೊತ್ತಾಯಿತು, ಓ ಮಗನ ನಂಬಲ್ಲ ಅವರು, ಜಡ್ಜ್ ಮಾಡಿರ್ತಾರೆ. ಬೇರೆ ಏನೋ ಪ್ರಾಬ್ಲಮ್ ಇದೆ ಶಂಕರ ಅಶ್ವಥ್, ಒಂದು ಮೆಡಿಕಲ್ ಶಾಪ್ ಮಾಡಿಕೊಟ್ರು, ಅದು ಉದ್ಧಾರ ಆಗಿಲ್ಲ. ನ್ಯಾಯಯುತವಾಗಿ ಕೆಲಸ ಮಾಡ್ತಾಯಿದ್ದಾರೆ, ಒಂದು ಕ್ಯಾಟ್ರಿಂಗ್ ಮಾಡ್ತಾಯಿದ್ದಾರೆ ಮನೇಲಿ. ಸುಧಾ ಅವರು ತುಂಬ ಅದ್ಭುತವಾದ ಲೈಫು ಲೀಡ್ ಮಾಡ್ತಾಯಿದ್ದಾರೆ. ಅವರು ಓಲೋ ಓಲೋ ಓಡಿಸ್ತಾ ಇದ್ದಾರೆ ಶಂಕರ ಅಶ್ವಥ್ ಅವರು. ಹಾಗೆ ಶೂಟಿಂಗ್ ಹೋದಾಗ ನಾನು ಕೇಳಿದೆ, ಅವರು ಪಾಲ್ ಮಾಡಿಕೊಟ್ರು, ನಿನ್ನನ್ನು ಶಂಕರು ಅಂತ ಕರೀದ್ರು, ನನ್ನನ್ನು ಮಗ ಅಂತ ಕರೀತಾಯಿದ್ರು, ಯಾರು ಹತ್ತಿರ ಅಶ್ವಥಿಗೆ ಅಂತ ಕೇಳಿದೆ. ಅಣ್ಣ ನೀವೇ ಹತ್ತಿರ ಅಂದ. ಹಾಗಿದ್ರೆ ಪಾಲು ನನಗಿಲ್ಲಿದೆ ಅಂತ ಕೇಳಿದೆ.
ನನ್ನ ಪಾಲಿದೆ,
ನನ್ನ ಪೇರಲ್ಲಿದೆ ಅಂತ. ಇಲ್ಲಿ ಏನಿದೆ, ಬ್ಯಾಂಕಲ್ಲಿ ಇಷ್ಟಿದೆ, ಅದಷ್ಟು ಬೇಕಿದ್ರೆ ತಂದು ಕೊಡ್ತೀನಿ, ಇಲ್ಲಿ ಏನಿದೆ ಇದರಲ್ಲಿ ಏನು ಬೇಕು ನಾನು ಕೊಡ್ತೀನಿ ಅಂದರೆ ನೋಡಿದೆ. ಬೆತ್ತ ಅವರು ಯೂಸ್ ಮಾಡ್ತಿದ್ದ
ಸ್ಟಿಕ್.
ಕೋಲು ಕೋಲು ಸ್ಟಿಕ್, ಆಮೇಲೆ ಚೇರು, ಹಾರ, ಶಾಲು, ಏನೇನೋ ಎಲ್ಲ ಇತ್ತು. ಅಲ್ಲಿ ನಾನೊಂದು ಅವರು ಲಾಸ್ಟಿಗೆ ಹಾಕಿದ ಒಂದು ಕ್ಯಾಪ್ ಇತ್ತು.
ಏನು ಸರ್
ಇದು ಹಾಕ್ಕೊಂಡೆ. ಅಣ್ಣ ಅಷ್ಟೇ ಸಾಕು ಅಂತ ಕೇಳ್ದ ಶಂಕರ ಅಶ್ವಥ್, ಇದು ಸಾಕು. ಸೊ ಅಶ್ವಥ್ ಅವರ ಆಸ್ತಿಯಲ್ಲಿ ಒಂದು ಪಾಲು ನಾನು ತಗೊಂಡಿದ್ದೀನಿ ಅಂತ ಒಂದು ತೃಪ್ತಿ ನನಗಿರುತ್ತೆ, ಅದು ಇದು ಅಂತ.
ಸೊ ನಿಮ್ಮನ್ನೇ ಮಗ ಅನ್ನೋರು ಅವ್ರನ್ನ ಶಂಕರ ಅಂತ ಕರೆಯೋರು,
ಹೌದೌದು, ಅವನ ಶಂಕರ ಅಂತೇಳಿ ಈಗಲೂ ಅಂದರೆ ಸಾಯೋ ಕೊನೆ ಗಳಿಗೆವರೆಗೆ
ನಿಮ್ಮನ್ನ ಮಗ ಅನ್ನೋರು.
ಮಗ.
ಗ್ರೇಟ್.
ಇದು ಕರೆಕ್ಟ್ ಅಲ್ಲ ನನ್ನ ಆಯ್ಕೆ, ಪಾಲು ಪಾಲೆ ಇದೆ ಇದ್ದಾರೆ ಇಲ್ಲಿ ಇಲ್ಲಿ ಮನೆಗೆ ಬಂದಿರೋರು.
ಹೌದು, ನಿಮ್ಮ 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 ಜೊತೆಗೆ ಇದ್ದಾರೆ ಅವರು. ಹೌದು ಹೌದು, ಅವ್ರ ಆಶೀರ್ವಾದ ಜೊತೆಗೆ ಇದೆ ನಿಮಗೆ ಯಾವಾಗಲೂ.
ಈ ಮನೆದು ಒಂದು ಕತೆ ಇದೆ. ಮನೆಗೆ ಬಂದಿದ್ದಾರೆ ಅಂದರೆ ಮನೆ ನೆನಪಾಯಿತು. ಅಮ್ಮನ ಮನೆ ಅಂತ ಹೆಸರು ಇದಕ್ಕೆ.
ಹೌದು,
ಅಮ್ಮ ಒಂದು ನನ್ನ ಮಿಸ್ಸಸ್ಸಿಗೆ ಸಂಬಂಧಪಟ್ಟು ಎಲ್ಲರೂ ಅಮ್ಮ ಅಂತಲೇ ಕರೆಯೋದು, ನನ್ನನ್ನು ಅಪ್ಪಾಜಿ ಅಂತ ಕರೀತಾರೆ. ಸಾಮಾನ್ಯ ಸ ಹುಡುಗರು ಜರ್ನಲಿಸ್ಟ್ ಫೀಲ್ಡ್ ಇರಲಿ, ಯಾವುದೇ ಫೀಲ್ಡಿನ ಸಿನಿಮಾದವರು ಯಾರು, ಅಮ್ಮನ ಮನೆ ಅಂತ ಹೆಸರಿಟ್ಟಿದ್ದಾನೆ. ವಿಜಯಮ್ಮ ಅಂತ ಇದ್ದರು, ವಿಜಯಮ್ಮ, ಡಾಕ್ಟರ್ ವಿಜಯಮ್ಮ ಅವರು ಈ ಮನೆಯನ್ನು ಹುಡುಕಿ ಕೊಟ್ಟಿದ್ದರು.
ಹಾಂ, ವಿಜಯನವರು. ಹ್ಞೂ. ಓ,
ಅವರು ಮನೆ ಹುಡುಕ್ತಾ ಇದ್ರು, ಯಾರಿಗೆ ಅಂತ ನನಗೆ ಗೊತ್ತಿಲ್ಲ, ನನ್ನ ಜೊತೆಲಿದ್ದೆ. ಈ ಮನೆ ನೋಡಿದೆ, ನೋಡಿದಾಗ ತುಂಬ ಚೆನ್ನಾಗಿದೆ ಮಗ, ಸುರೇಶಿಗೆ ಇದು ಹೇಳಿ ಮಾಡಿಸಿದ್ದು ಅಂತ ಹೇಳಿದ್ರು. ಸುರೇಶಿಗೆ, ಮಗನಿಗೆ.
ಬಿ ಸುರೇಶ್ಗೆ.
ಯಾವ ಸುರೇಶಿಗೆ? ನಿಮ್ಮ ಮಗ, ನನ್ನ ಮಗನೇ ನಿನಗೆ ಇದು ಅಂತ ಹೇಳಿದ್ರು. ನನಗೆ ನಾಲ್ಕೂವರೆ ಸಾವಿರ ಸಂಬಳ, ಈ ಮನೆ ತೊಗೊಂತೇಳಿ ಹೇಳಿದರೆ ಯಾರಾದರೂ ನಂಬ್ತಾರ?
ಹಾಂ ಹಾಂ.
ಹಾಗೆ ಅಮ್ಮನ ಮನೆ ಅಂತ ಹೆಸರಿಟ್ಟಿದ್ದು.
ಓಹೋ, ಓಕೆ.
ಎಲ್ಲ ಎಲ್ಲ ಬಂತದ್ರಲ್ಲಿ. ನನ್ನಮ್ಮ ನನ್ನಮ್ಮ ಬಂತು.
ಎಲ್ಲ ಮಗಳು ಬಂತು.
ನನ್ನ ಕಾರಿಗೆ ಶಾಂಭವಿ ಅಂತ ಹೆಸರಿದೆ ಗ್ಲಾಸಲ್ಲಿ, ಅಮ್ಮ ನನ್ನ ಅಮ್ಮನ ಹೆಸರು.
ಹಾಂ
ಸೊ ಇದು ಅಮ್ಮನ ಮನೆ. ಆಮೇಲೆ ಊರಲ್ಲಿ ಅತ್ತೆ, ನಮ್ಮ ಮಿಸಸ್ ಅಮ್ಮ, ಒಂದು ಸೈಟ್, ಅದು ಪಾಲಾಗುವಾಗ ಒಂದು ಸೈಟ್ ನಮ್ಗೆ ಸಿಕ್ತು. ಅಲ್ಲಿ ಒಂದು ಮನೆ ಕಟ್ಟಿಸಿದೆ, ಅದಕ್ಕೆ ಅತ್ತೆ ಮನೆ ಅಂತ ಹೆಸರಿಟ್ಟಿದ್ದೀನಿ.
ಹ್ಞೂ. Ganesh Kasaragod ಸರ್ ಅವರ ಲೇಖನಿಯಿಂದ ಬಂದಂಥ ಪುಸ್ತಕಗಳು ನಿಮಗೆ ಬೇಕು ಅಂತಂದರೆ ನಂಬರ್ ಹಾಕಿದ್ದೇವೆ ಡಿಸ್ಕ್ರಿಪ್ಷನಲ್ಲಿ, ದಯಮಾಡಿ ಕಾಂಟ್ಯಾಕ್ಟ್ ಮಾಡಿ. ತುಂಬ ಅದ್ಭುತ ಓದಿಸ್ಕೊಳ್ಳುವಂತಹ ಜೊತೆಗೆ ಆಸಕ್ತಿದಾಯಕವಾದಂತಹ ಚಿತ್ರರಂಗದ ಕಥೆಗಳು ಈ ಪುಸ್ತಕಗಳಲ್ಲಿದ್ದಾವೆ. ತುಂಬ ಸುಲಭಕ್ಕೆ ಓದಿಸ್ಕೊಳ್ಳುತ್ತೆ. ತಗೊಳ್ಳಿ, ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.